ಗೈಸ್, ಈಗ ರಮ್ಯಾ ಅವರು ದೊಡ್ಡ ಮನ್ಸು ಮಾಡಿ ಎರಡು ಚುರ್ಮುರಿ ಕೊಡ್ಸ್ತಾರೆ.
ನಾನು ದೊಡ್ಡ ಮನ್ಸೆಲ್ಲ ಮಾಡಲ್ಲಪ್ಪ.
ಯಾವ್ದೊಂದು ಮನ್ಸು ಮಾಡು.
ಇದು ನಾನು ಕೊಡ್ಸಿದ್ದೆ
ಅವ್ನು ನಿಂಗೆ ಏನೋ ಕೊಡ್ಸಿದ್ದೀನಿ ಬ್ಯಾಗು.
ಮಗ. ಈ ಹುಡ್ಗನ್ ನೋಡಿ ಹೆಂಗ್ ನಗ್ತಾ ನೋಡಿ ಹೇಳ್ತಾರ. ಯಾಕೋ ಯಾರ್ದದು? ಹಾಯ್ ಫಾಮ್, ಎಲ್ಲರಿಗೂ welcome welcome back to Ramya Dev vlogs. ಇವತ್ತು Sunday, so almost eleven thirty twelve ಆಗೋಗ್ಬಿಟ್ಟಿದೆ. Sunday ಆಗಿರೋದ್ರಿಂದ ಎಲ್ಲರೂ ಲೇಟಾಗಿದ್ದು ಲೇಟ್ ಲೇಟಾಗಿ ಸ್ಟಾರ್ಟ್ ಆಗಿದೆ ಎಲ್ಲ. ಇವತ್ತು ಎಲ್ಲೋ ದೇವಸ್ಥಾನಕ್ಕೆ ಹೋಗ್ತಿದ್ವಿ. ನಮ್ಮ ಮಮ್ಮಿ ಟ್ವೆಲ್ ಆದರೂ ತಿಂಡಿನೇ ಕೊಟ್ಟಿಲ್ಲ. ಎರಡು ಎರಡು ಸಲ ತಿಂಡಿ ಮಾಡ್ತಿದ್ದಾರೆ. ಫಸ್ಟ್ ಒಂದು ಸಲ ತಿಂಡಿ ಮಾಡಿಬಿಟ್ಟು ಫುಲ್ಲು ಹೊಗೆ ಹೊಗೆ ಬಡಿಸ್ಬಿಟ್ಟಿದ್ರು. ಹತ್ತು ಗಂಟೆಗೆ ಹೊಗೆ ಬಡಿಸಿ ಎಲ್ಲರನ್ನೂ ಎಬ್ಸಿದ್ರು. ಈಗ ಮತ್ತೆ ಹೊಸ್ದಾಗಿ ಬೇರೆ ತಿಂಡಿ ಮಾಡ್ತಿದ್ದಾರೆ. ಹನ್ನೆರಡು ಗಂಟೆ ಆದರೂ ತಿಂಡಿನೇ ಕೊಟ್ಟಿಲ್ಲ. ತಿಂಡಿ ತಿಂದು ನಾವು ಫ್ರೆಶ್ ಆಗಿ ರೆಡಿಯಾಗಿ ಹೋಗುವ.
ಆ್ಯಂಡ್ ಯಾ, ಫುಲ್ ನಾನು ಫ್ರೆಶ್ ಆಗಿ ರೆಡಿಯಾಗಿದೆ. ತಿಂಡಿ ಎಲ್ಲ ತಿಂದು ಆಲ್ಮೋಸ್ಟ್ ಟ್ವೆಲ್ ಫೋರ್ಟಿ ಆಗಿದೆ. ಎಲ್ಲ ರೆಡಿ ಆಗ್ತಿದ್ದಾರೆ. ಒಂದ್ಸಲ ರೆಡಿ ಆದಮೇಲೆ ಹೋಗುವ ದೇವಸ್ಥಾನ.
ಆ್ಯಂಡ್ ಯಾ, ಫೈನಲಿ ಬಂದು ರೀಚ್ ಆಗಾಗಿದೆ. ಆ್ಯಂಡ್ ನಾವು ಬಂದಿರೋದು ಇವತ್ತು ಮುಕ್ತಿನಾಗ ದೇವಾಲಯಕ್ಕೆ. ಮುಕ್ತಿನಾಗ ದೇವಸ್ಥಾನಕ್ಕೆ ಬಂದಿದ್ದೀವಿ. ಹೆವಿ ಬಿಸಿಲಿದೆ, ಹೋಗುವ. ಏನೋ ಹಾಂ
ಈಗ ಬಾ ಫೋನ್ ಇಟ್ಕೊಂಡು ಏನೋ ಅಂತ.
ಏನಂತ ಮಾತಾಡಿ ಈಗ.
ದೇವಸ್ಥಾನ ಐತೆ, ಭಕ್ತಿಯಿಂದ ಬಾ.
ಭಕ್ತಿಯಿಂದನೇ ಬರ್ತೀವಿ, ನೀನು ಬಿಡ್ಬಿಡ್ಕೆ.
ಹುಡುಕಿದ ಇಲ್ಲಿ ಹೆಂಗ್ ಸೈಟ್ ಮಾಡ್ತಾರೆ ನಿನ್ನಂಗ್ ಮಾರೋಗ್ಬಿಡ್ತೀನಿ.
ಹೌದಾ ಹೌದಾ? ಜಾಸ್ತಿ ಮಾತಾಡ್ತವನೆ, ವ್ಲಾಗಲ್ಲಿ ಕಾಣಿಸ್ಕೊತಿಲ್ಲ ಅಂದಿದ್ಕೆ.
ಲೈಕ್ ಕೊಡಿ.
ಏಯ್ ಫೋನು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್.
ಗೈಸ್, ಈಗ ರಮ್ಯಾ ಅವರು ದೊಡ್ಡ ಮನ್ಸು ಮಾಡಿ ಎರಡು ಚುರ್ಮುರಿ ಕೊಡ್ಸ್ತಾರೆ.
ನಾನು ದೊಡ್ಡ ಮನ್ಸೆಲ್ಲ ಮಾಡಲ್ಲಪ್ಪ.
ಯಾವ್ದೊಂದು ಮನ್ಸು ಮಾಡು.
ಆ್ಯಂಡ್ ನಾವು ಬಂದಿರೋದು ಮುಕ್ತಿನಾಗ ದೇವಾಲಯ. ಫುಲ್ ರಶ್ ಇದೆ ಇವತ್ತು.
ಈ ಗೆಳೆ ಜಾತಕದಲ್ಲಿ ಶನಿ ಇದ್ದರೆ ಸಮಾಜದಲ್ಲಿ ಅಕ್ಕಪಕ್ಕ ಸುಖ ಇರಬಾರ್ದು.
ನಿಂತವ್ರು ನೀನಂತವ್ರು. ಈಗ ದೇವು ದೊಡ್ಡ ಮನ್ಸು ಮಾಡಿ ನಮ್ಗೆ ಏನು ಕೊಡ್ಸ್ತೀಯೋ? ಚುರುಮುರಿ ಕೊಡ್ಸ್ತೀಯಾ?
ದೇವಸ್ಥಾನದ ಬಂದಾಗ ಹಂಗ ಅದೆಲ್ಲ ತಿನ್ಬಾರ್ದು.
ಯಾವಾಗಲಿ
ದೇವಸ್ಥಾನ ನೀವು ಯಾರು ಬಿಡೋದು?
ಯಾಕೋ ಜಾಸ್ತಿ ಆಡ್ತಿದೀಯಲ್ಲೋ.
ಗೈಸಳೆ ಹಂಗೇನೆ ನಕ್ರು ಫೋನ್ ತೆಗಿತಾಳೆ, ಸೆಪ್ಪಗಿದ್ರು ಫೋನ್ ತೆಗಿತಾಳೆ.
Content matters.
ದೇವ್ರ ಗೊತ್ತು ಕೈ ಮುಖ.
ದೇವ್ರು ಬಂತಂತೆ, ಇವನ್ ಬರ್ಲಿಲ್ಲ.
ದೇವ್ರ ಇನ್ನ ಈ ಕಣ್ಣಲ್ಲಿ ಹೇಳಿ
ದೇವಸ್ಥಾನಕ್ಕೆ ಬಂದು ಬೇಡ್ಕೊಬೇಡ ನೀನು.
ಏನೂ ಇಲ್ಲ ಅಲ್ಲಿ ಓದಿ ಮುಕ್ತಿನ ಮುಕ್ತಿನಗರ ರಥೋತ್ಸವ.
ವಾಟ್ರೆ ಬೋಲ್ಡ್ರೆ.
ಆನೆ ಗೊತ್ತಾ?
ಹ್ಞೂ ಹ್ಞೂ
ಆನೆ ಏಣಿ ಹಾಕೊಂಡು ಮೈ ತೊಳಿತಾ ಇರ್ಬತ್ತೀನಿ ಅಷ್ಟೇ.
ಎಷ್ಟೊಂದು ಕರ್ಕೊಂಡು ಹೋಗ್ತಿದ್ದೀರ ಅದೇ ಸರಿ. ಕ್ಯಾಮ್ರಾಮನ್ ದೇವು ನಮಗೊಂದೆರಡು ಫೋಟೋ ತಗೊಡ್ಬೇಕಾಗಿ ವಿನಂತಿ. ರಮ್ಯಾ ದೇವು ಫೋಟೋಗ್ರಫಿ. ತುಂಬ thanks ದೇವರು ಒಳ್ಳೇದು ಮಾಡಲಿ ನಿಮಗೆ. ಧ್ಯಾನ ಮಂದಿರ. ಯಾಕೋ ಇವತ್ತು ಜಾಸ್ತಿ ಏನೋ ತಿಂದ್ಬಿಟ್ಟವನೆ, ಅದು ನಮ್ಮ ಮಮ್ಮಿ ಮಾಡಿ ಸಿಹಿ ಸಿಕ್ಕಿರೋ ಊಟ ತಿಂದ್ಬಿಟ್ಟು. ಈಗ ಪ್ರಸಾದ ತಿನ್ಕೊಂಡು ಹೋಗುವ, ಪ್ರಸಾದ ಕೊಡ್ತಿದ್ದಾರೆ. ಪ್ರಸಾದ ತಿನ್ಕೊಂಡು ಮನೆಗೆ ಹೊರಡುವ. Almost two o'clock.
Okay ding
ಯಾಕೋ ಜಾಸ್ತಿ ಮಾತಾಡ್ತಾನೆ. ನಮ್ಮ ಮಮ್ಮಿ ಮಾಡಿಕೊಟ್ಟಿರೋ ಸೀದೋಗಿರೋ ತಿಂಡಿ ತಿನ್ಕೊಂಡು ಇಷ್ಟು ಮಾತಾಡ್ತಾನೆ.
Don't leave slippers, I will morning slip.
I will morning slipper ಯಾವ ಇವೆಲ್ಲ.
ಪಿಕಾಕ್ ಕೆಳಗಡೆ ಪಿಜ್ಜಾ ನಿಲ್ಲಿಲ್ವೇನೋ ಅಲ್ಲಿ ಪಿಕಾಕ್ ಕಣೋ. ಹಸ್ಕಿ ಮುಗಿಸ್ಕೊಂಡು ಮುಗೀತು. ಕೊಡು ನಂಗೊಂದು ಸ್ವಲ್ಪ, ನೀನೇ ತಿಂತಿದೀಯಲ್ಲೋ.
ತಿಂದು ಒಳ್ಳೆ ಬುದ್ಧಿ ಕಲಿ, ಚೆನ್ನಾಗಿ ವಿಡಿಯೋ ಮಾಡು.
ಹ್ಞೂ
ಈಗ ನೋಡಿ, ಈಗ ನೋಡಿ ಇವಳು ಏನಂತೇಳಿ ಚೆನ್ನಾಗಿದೆ ಅಂತ
ಪಪ್ಪು ಹ್ಞೂ
ಎಲ್ಲ ನಿನ್ನೆ ನೋಡ್ತವ್ರೆ.
ತಗೋ ಆಯಿತು, ಪಪ್ಪಂಗೂ ಇಡು, ನೀನು ಒಬ್ಬನೇ ತಿನ್ಬೇಡ. ಹ್ಞೂ ಹೋಗುವ ನೋಡಿ ಹೆಂಗ್ ಬಿಡ್ತು ಗೌರಿಪುರ. ಪೂಜೆ ಎಲ್ಲ ಆಯಿತು, ಇವಾಗ ಮನೆಗೆ ಹೋಗುವೆ. ಏಯ್ ಯಾಕೋ ವ್ಲಾಗ್ ಏನು ಮಾಡ್ತಿಲ್ಲ, ವ್ಲಾಗಿಗೆ ಯಾಕೋ ಬರ್ತಿಲ್ಲ? ಫೋನ್ ಬರೀ ತಿನ್ನೋದೇ ಆಯ್ತು.
ನನಗೆ ಬೇಜಾರು.
ಪಪ್ಪಂಗೂ ಇಡು ಪ್ರಸಾದ. ಯಾಕೆ ವ್ಲಾಗ್ ಬರ್ತಿಲ್ಲ, ವ್ಲಾಗ್ ಮಾಡ್ತಿಲ್ಲ ಎಲ್ಲರೂ ಕೇಳ್ತಿದ್ರು, ಯಾಕೆ ನಿನ್ನ ತಮ್ಮ ವ್ಲಾಗ್ ಮಾಡ್ತಿಲ್ಲ?
ಶುಮ್ಯ ಶುಮ್ಯ ಶುಮ್ಯ
ಆ ಏನು ಸುಮ್ಮನೆ ಅಂತೆ. ಯಾಕೆ
ಸುಮ್ಮನೆ ಕಣಲ್ಲಿ
ಮಾತಾಡು
ಮಾತಾಡ್ತೀಯಲ್ವಾ? ಆಟ ಎಲ್ಲ ಆಡಿದ್ರೆ ಆಟ ಆಡ್ಸ್ಕೊಂಡು ನೋಡ್ತೀನಿ.
ಸುಮ್ಮನಿರ. ಎತ್ತು ಕಾಲು. ಹುಡ್ಗ ವ್ಲಾಗ್ ಮಾಡ್ತಿಲ್ಲ ಈಗ. ರಮ್ಯಾ ದೇವು ವ್ಲಾಗ್ಸ್ನ ರಮ್ಯನೇ ಮಾತ್ರ ಹ್ಯಾಂಡಲ್ ಮಾಡ್ತಾರೆ, ನೇಮಿಗೆ ಮಾತ್ರ ದೇವು.
ಹೆಂಗೆ ಕತ್ತೆ ನೋಡ್ರೆ ಯೋಗ ಬರುತ್ತೆ, ಹಂಗೆ ದೇವು ಹೆಸರು ಇಟ್ಕೊಂಡ್ರೆ ಬೆಳಿತೀಯ.
ಯಾಕ
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. Love you all, take care, bye bye.
ಐಶಪ್ಪ, ಯಾರ್ದದು ಯಾರ್ದದು? ಆ್ಯಂಡ್ ಯಾ, ಇವಾಗ ಮನೆಗೆ ಬಂದು ಸುಸ್ತಾಗೋಗ್ಬಿಟ್ಟಿದ್ದೀವಿ. ಊಟ ಅಲ್ಲೇ ಆಯಿತು, ಪ್ರಸಾದ. ಸೊ ಈಗ ಮನೆಗೆ ಬಂದಿದ್ದೀವಿ, ಸ್ವಲ್ಪ ಫ್ರೆಶ್ ಆಗಿ ಮಲ್ಕೊಳ್ಳೋದೆ. ಆ್ಯಂಡ್ ಯಾ, ಈ ವ್ಲಾಗ್ ನಿಮಗೆಲ್ಲ ಇಷ್ಟ ಆಗಿದೆ ಅನ್ಕೋತೀನಿ. ವ್ಲಾಗ್ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Please subscribe to Ramya Devu vlogs. See you the next vlog.